ಆದ್ಯ ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಗ್ಲೋಬಲ್ ಕಾಲೇಜಿನಲ್ಲಿ ಚನ್ನಗಿರಿ ತಾಲೂಕು ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ತಾಲೂಕು ಘಟಕದ ವತಿಯಿಂದ ಜೀಜಾಮಾತಾರವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಗ್ಲೋಬಲ್ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಸಂತೋಷ್ ರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಸಮನ್ವಯಾಧಿಕಾರಿಯಾದಂತಹ ಶಂಕರಪ್ಪನವರು, ಹಾಗೆಯೇ ಚನ್ನಗಿರಿ ತಾಲೂಕು ಮಹಿಳಾ ಕೆಕೆಎಂಪಿ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಸವಿತಾ, ಹಾಗೆಯೇ ಚನ್ನಗಿರಿ ತಾಲೂಕು ಕೆಕೆಎಂಪಿ ಘಟಕದ ಅಧ್ಯಕ್ಷರಾಗಿರುವಂತಹ ಸತೀಶ್ ಪವಾರ್, ಹಾಗೆಯೇ ಉಪನ್ಯಾಸಕರಾಗಿ ಆಗಿರುವಂತಹ ತೇಜಸ್ವಿನಿಯವರು ತಮ್ಮ ಅಭಿಪ್ರಾಯಗಳನ್ನು ವೇದಿಕೆಯಲ್ಲಿ ಹಂಚಿಕೊಂಡರು.
ಮಾತ್ರನೇ ಅಂತ ಹೇಳ್ಬೋದು. ಈ ಛತ್ರಪತಿ ಶಿವಾಜಿ ಮಹಾರಾಜನ್ನ ನಮಗೆ ಕೊಡುಗೆಯಾಗಿ ಕೊಟ್ಟಂತ ಧೀರ ಮಹಿಳೆ ಅಂತಂದ್ರೆ ಜೀಜಾಮಾತಾ ಅವರು. ಜೀಜಾಮಾತಾ ಅವರ ಒಂದು 427ನೇ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ನಿಜಕ್ಕೂ ಇದು ಹೊರಭಾಗದಲ್ಲಿ, ಅಂದ್ರೆ ನಮ್ಮ ಸಮೀಪದಲ್ಲಿರುವ ಮಹಾರಾಷ್ಟ್ರದಲ್ಲಿ ಅದ್ಧೂರಿಯಾಗಿ ಮಾಡ್ತಾರೆ. ಮನೆ ಮನೆಯಲ್ಲೂ ಸಹ ಹಬ್ಬದ ವಾತಾವರಣದಲ್ಲಿ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ಅಂತಹ ಒಬ್ಬ ವೀರ ಪುರುಷನನ್ನ ನಮಗೆ ಕೊಟ್ಟಂತಹ ಮಹಿಳೆ ಅಂತಂದ್ರೆ ಜೀಜಾಮಾತಾರವರು. ಹಾಗೇನೆ ಜೀಜಾಮಾತಾರವರ ಗಂಡ, ಹಸ್ಬೆಂಡ್ ಆಗಿರುವಂತಹ ಶಹಾಜಿ ಮಹಾರಾಜರ ಭೋಸ್ಲೆ ಅವರ ಒಂದು ಸ್ಮಾರಕ ನಮ್ಮ ಚನ್ನಗಿರಿ ತಾಲೂಕಿನ ಹೊದಿಗೆರೆಯಲ್ಲಿರೋದು ನಮಗೆಲ್ಲರಿಗೂ ನಮಗೆ ತುಂಬಾ ಹೆಮ್ಮೆಯ ವಿಷಯ. ಯಾಕಪ್ಪ ಅಂತಂದ್ರೆ ಮಹಾರಾಷ್ಟ್ರ ಕರ್ನಾಟಕದ ಒಂದು ಚನ್ನಗಿರಿ ತಾಲೂಕಿನ ಹೊದಿಗೆರೆಯಲ್ಲಿ ನಿಜಕ್ಕೂ ನಾವ್ ಹೇಳ್ಬೇಕು ಅಂದ್ರೆ ನಿಜಕ್ಕೂ ಪುಣ್ಯವಂತರು. ಯಾಕಪ್ಪ ಅಂತಂದ್ರೆ ಸ್ವರಾಜ್ಯ ಸಂಸ್ಥಾಪನೆಯ ಒಂದು ಕಲ್ಪನೆಯನ್ನ ತನ್ನ
ಕಾರ್ಯಕ್ರಮ ಅತ್ಯದ್ಭುತ ಕಾರ್ಯಕ್ರಮ. ಯಾಕೆಂದ್ರೆ ಇಂತಹ ಒಂದು ಇತಿಹಾಸ ಪುಟದಕ್ಕೆ ಹೆಸರು ಸೇರಿಸುವಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನ ಆಯೋಜನೆ ಮಾಡಿರ್ತಕ್ಕಂಥ ಸಂಘಟನಾಕಾರರಿಗೆ, ಅಧ್ಯಕ್ಷರಿಗೆ, ಮಹಿಳಾ ಅಧ್ಯಕ್ಷರಿಗೆ ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಯಾಕೆಂದ್ರೆ ಇಂಥ ಒಂದು ವಿಚಾರ ಸಂಕಿರಣಗಳು ನಮ್ಮ ಮಕ್ಕಳಿಗೆ ತಿಳಿಬೇಕು ಫಸ್ಟ್. ಯಾಕೆ ನೀವು ಬಾಲ್ಯದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಹಂತದಲ್ಲಿ ಇಂಥ ವಿಷಯಗಳು ಕಡಿಮೆ ಎಷ್ಟೇ ನಿಮ್ಗೆ ಸಿಕ್ಕಿರುತ್ತೆ ಮಾಹಿತಿ, ಪೂರ್ಣ ಮಾಹಿತಿ ನಿಮ್ಗೆ ಸಿಕ್ಕಿರಲ್ಲ. ಇನ್ನು ಅಂಥ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಸಾರಾಂಶ ರೂಪದಲ್ಲಿ ತಿಳಿಯಲಿರ್ತಕ್ಕಂಥ ನಮ್ಮ ಉಪನ್ಯಾಸಕಿಯಾಗಿರ್ತಕ್ಕಂಥ ತೇಜ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ನೀವೆಲ್ಲ ಇವತ್ತು ಮಹಿಳೆಯರು, ವಿದ್ಯಾರ್ಥಿನಿಯರು ಇಂಥ ಆಧುನಿಕ ಜಗತ್ತಿನಲ್ಲಿ ಬದುಕಬೇಕು ಅಂತಂದ್ರೆ ಯಾವ ರೀತಿ ಬದುಕಬೇಕೆಂಬ ಒಂದು ಆತ್ಮಸ್ಥೈರ್ಯವನ್ನು ತುಂಬಿರ್ತಕ್ಕಂಥವ್ರು ಜೀಜಾಬಾಯಿ. ಅಂತ ಮಗನಿಗಿನ್ನ ಯಾವ ರೀತಿ ಈ ಒಂದು ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದರೋ ಅಂತ ಒಂದು ಆತ್ಮಸ್ಥೈರ್ಯವನ್ನು ತುಂಬಿಸುವಂಥ ಜವಾಬ್ದಾರಿ ಒಂದು ಹೆಣ್ಣಿಗಿದೆ ಅಲ್ವಾ? ಹಾಗೆ ನೀವು ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಎಲ್ಲ ಸವಾಲುಗಳನ್ನು ಎದುರಿಸಿ ಇಂಥ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ಯಾವ ರೀತಿ ಗಟ್ಟಿಯಾಗಿ ನಿಲ್ಬೋದು, ಬಂದಂಥ ಸಂಕಟ ಸಮಸ್ಯೆಗಳನ್ನ ಯಾವ ರೀತಿ ಮೆಟ್ಟಿ ನಿಲ್ಬಹುದು ಎಂಬುದನ್ನ ತೋರಿಸಿಕೊಟ್ಟಿರ್ತಕ್ಕ ವೀರ ಬಹಳಷ್ಟು ಮಹಿಳೆಯರಿದ್ದಾರೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಇಂಥ ಹತ್ತು ಹಲವಾರು ವೀರರಾಣಿಯರು ನಮ್ಮ ಸಮಾಜಕ್ಕೆ ಅವರೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಬಹುಮುಖ್ಯವಾಗಿ ಜೀಜಾಬಾಯಿ ತನ್ನ ಮಗನಿಗೆ ಯಾವ ರೀತಿ ಒಂದು ಈ ಸಮಾಜದಲ್ಲಿ ಬರ್ತಕ್ಕಂಥ ಸಣ್ಣ ಕಷ್ಟಗಳನ್ನು ಎದುರಿಸಿ ಮೆಟ್ಟಿ ನಿಂತು ತನ್ನ ಸಂಸ್ಥಾನವನ್ನು ರಕ್ಷಣೆ ಮಾಡಬಹುದು ಎಂಬುದು ಒಂದು ಸಂದೇಶವನ್ನ ಇವನ ರೂಪದಲ್ಲಿ ಹೇಳಿರ್ತಕ್ಕಂಥದ್ದು, ತಿಳಿಸಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವಿಷಯ. ಹಾಗಾಗಿ ಇವತ್ತು ಇಂಥ ಒಂದು ವಿಷಯವನ್ನ ನಮ್ಮ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಿಳಿಸಲಿಕ್ಕೆ ಸಹ ಕಾರಣಭೂತವಾಗಿರ್ತಕ್ಕಂತಹ ಸತೀಶಣ್ಣನವರಿಗೂ ಮತ್ತು ಮೇಡಮ್ ಅವರಿಗೂ ಸಹ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ಸಂಸ್ಥೆಯ ಮುಖ್ಯಸ್ಥರಾದ ಸಂತೋಷ್ ಅವರೇ, ಈ ಒಂದು ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಆತ್ಮೀಯ ಸತೀಶ್ ಅವರೇ, ಈ ಒಂದು ಅಧ್ಯಕ್ಷರಾದ ಸವಿತಾರವರೇ, ತೇಜಸ್ವಿನವರೇ, ಜಯಣ್ಣವರೇ ಮತ್ತು ಅಣ್ಣೋಜಿನವರೇ, ನಾವು ಇವತ್ತು ಕೋರ್ಟು ಕಚೇರಿ ಎಲ್ಲ ಇದಾವೆ. ಇತಿಹಾಸ ಪುಟಗಳನ್ನು ನೋಡಿದರೆ ರಾಜರು ಸಂಸ್ಥಾನ ಆಳ್ವಿಕೆ ಮಾಡಿದ್ರು. ಜೀಜಾಬಾಯಿ ಪಾತ್ರ ಎಷ್ಟು ಮುಖ್ಯ ಅಂದ್ರೆ, ಛತ್ರಪತಿ ಶಿವಾಜಿ ಮಾಡಿದ್ದು ಯಾರು? ತಾಯಿಯಾಗಿ. ನಾವಿವತ್ತು ಆಸ್ತಿ ಏನಾರ ಬಂತು ನಮ್ಮ ತಂದೆ ಇಲ್ಲ ಅಂದ್ರೆ ನಮ್ಗೆ ಯಥಾಯಥವಾಗಿ ನಮಗೆ ಏನಾಗುತ್ತೆ, ಆಸ್ತಿ ಋಣ ನಮಗೆ ತಾಯಿಗೆ ತಂದೆಗೆ ಇಲ್ಲ ಮಕ್ಕಳಿಗೆ ಬರುತ್ತೆ. ಅವತ್ತು ಸ್ಪರ್ಧೆ ಮಾಡಿ ಬದುಕಿಸ್ಬೇಕಾಯ್ತು. ಒಂದು ಸಾಮ್ರಾಜ್ಯ ಕಟ್ಟಿರುವ ಅಂದ್ರೆ ಉಳಿಸ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು? ಆ ತಾಯಿ ಆ ಸಣ್ಣ ಮಗು ಇಟ್ಕೊಂಡು ಸರಿಯಾದ ಧೈರ್ಯ ತುಂಬಿ ಸರಿಯಾದ ಅಭ್ಯಾಸ ಮಾಡಿಸಿ ಹೋರಾಡಿ ಉಳಿಸ್ಕೊಳ್ಳುವಂತ ಸಂಪ್ರದಾಯ ಅವತ್ತು ರಾಜ ಸಂಸ್ಕೃತಿ. ಇವತ್ತು ನಮ್ಮ ವ್ಯವಸ್ಥೆ ಬೇರೆ ಇದೆ, ಅವತ್ತಿನ ರಾಜ ಸಂಸ್ಕೃತಿ ಇದೆ. ರಾಮಾಯಣದ ಮಹಾಭಾರತ ಕಥೆಗಳನ್ನು ಹೇಳ್ತಾ ಇದ್ರು ಅಂತ. ರಾವಣ ಬಹಳ ಅದ್ಭುತ ಶೂರ. ಅವ್ನು ಸೋಲ್ಸೋರು ಇಡೀ ಪ್ರಪಂಚದಲ್ಲಿ ಯಾರೂ ಇರ್ಲಿಲ್ಲ. ಸೋತದ್ದು ಯಾಕೆ ಗೊತ್ತಾ? ವಿಭೀಷಣನಿಂದ. ವಿಭೀಷಣ ಯಾರು ಅಂದ್ರೆ ಯಾರು ಅಂದ್ರೆ ರಾವಣ. ಸೋತಿದ್ದು ಯಾರಿಂದ ಗೊತ್ತಾ? ಆ ವಿಭೀಷಣ. ನೋಡಿ, ಇಂಥ ಒಂದು ಅದ್ಭುತ ಕಥೆಗಳನ್ನ ತಾಯಿ ಎಲ್ಲ ಜೀಜಾಬಾಯಿ ಮಗು ಹೇಳ್ತಾರೆ. ಯಾಕೆಂದ್ರೆ ಸಮಾಜದಲ್ಲಿ ಬದುಕು ನಮ್ಮ ನೋಡ್ರಿ, ನಾವಿವತ್ತು ಈಗ ಬದುಕು ಅಷ್ಟು ಸುಲಭ ಇಲ್ಲ. ಇವತ್ತು ಆಸ್ತಿಗಳು ಕಡಿಮೆ ಆಗ್ತಿದ್ದಾವೆ, ನಮ್ಗೆ ಇದು ಆದಾಯ ಕಡಿಮೆ ಆಗ್ತಿದೆ. ಆಮೇಲೆ ಇವತ್ತಿನ ನಿಮ್ಮ
ಸಾಮಾನ್ಯವಾಗಿ ನೀವು ಗಂಡು ಮಕ್ಕಳಿಗೆ ಏನು ಕಡಿಮೆ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಹಿಂದಿರ್ತಕ್ಕಂತಹ ಆ ಮಹಾರಾಣಿಯವರ ಅವರೆಲ್ಲ ಹೇಗೆ ಯುದ್ಧಗಳನ್ನು ಮಾಡಿದ್ರು, ಯುದ್ಧಗಳನ್ನು ಮಾಡ್ತಾ ಅವರು ಗಂಡಿಗೆ ಸಮಾನವಾಗಿ ಯುದ್ಧಗಳನ್ನು ಮಾಡಿದ್ರು. ನಮ್ಮ ಚನ್ನಗಿರಿಯ ಮಹಾಮಾತೆ ಕೆಳದಿ ಚೆನ್ನಮ್ಮ ಏನು ಕಡಿಮೆ ಅಲ್ಲ, ಅವರು ಯುದ್ಧಗಳನ್ನು ಮಾಡ್ತಾ ಇದ್ರು, ಯಾವ ಪುರುಷರಿಗೂ ಬಿಟ್ಕೊಡ್ತಾ ಇರಲಿಲ್ಲ, ಅಷ್ಟು ಯುದ್ಧಗಳನ್ನು ಮಾಡ್ತಾಯಿದ್ರು. ಹಾಗೆ ನೀವು ಎಲ್ಲದರಲ್ಲೂ ಹೆಣ್ಮಕ್ಳು ಸಹ ಮುಂದೆ ಬರಬೇಕು. ಹಾಗೆ ಇತಿಹಾಸವನ್ನು ಎಲ್ಲರೂ ತುಂಬ ಚೆನ್ನಾಗಿ ಓದಿ ಹಾಗೂ ಕಲೀರಿ. ಹಾಗೂ ನೀವು ಮುಂದೊಂದು ದಿನ ಇಂಥ ಒಂದು ಸ್ಥಾನದಲ್ಲಿ ಬಂದು ನಿಂತ್ಕೊಂಡು ಮಾತಾಡೋಂಥ ಶಕ್ತಿ ನಿಮ್ಗೆಲ್ರಿಗೂ ಬರಲಿ ಅಂತೇಳಿ ಹೇಳ್ತೀನಿ. ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಸಹ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಭಾಯಿಸ್ತಾರೆ. ಅಂದ್ರೆ ಒಬ್ಳು ಮಗಳಾಗಿ, ತಾಯಿಯಾಗಿ, ಒಂದು ಕುಟುಂಬದ ಒಡತಿಯಾಗಿ ಯಶಸ್ವಿಯಾಗಿ ನಿಭಾಯಿಸ್ತಾಳೆ. ಹಾಗೆ ಜೀಜಾಬಾಯಿ ಅವರು ತಾಯಿಯಾಗಿ ಇತಿಹಾಸದಲ್ಲಿ ಯಶಸ್ವಿಯಾಗಿ ಒಂದು ಇತಿಹಾಸ ಪುಟದಲ್ಲಿ ಇವರು ಹೆಸರು ಮಾಡಿದ್ದಾರೆ ಒಬ್ಳು ತಾಯಿಯಾಗಿ. ಸೊ ಇವರು ಎಲ್ಲ ಇತಿಹಾಸದಲ್ಲಿ ಮಹಿಳೆಯರ ಪಾತ್ರ ಅತಿ ಹೆಚ್ಚಾಗಿರತ್ತೆ. ಸೊ ಜೀಜಾಬಾಯಿ ಅಲ್ಲದೆ ತುಂಬಾ ಜನ ವೀರ ವನಿತೆಯರ ಬಗ್ಗೆ ನಾವು ಕೇಳಿದೀವಿ. ಎಲ್ಲರ ಕತೆಗಳು ಬೇರೆ ಆಗಿರ್ಬೋದು, ಆದ್ರೆ ಉದ್ದೇಶ ಮಾತ್ರ ಒಂದೇ ಆಗಿರುತ್ತೆ. ಅದು ರಾಜ್ಯದ ರಕ್ಷಣೆ ಮತ್ತು ಪ್ರಜೆಗಳ ರಕ್ಷಣೆ ಆಗಿರುತ್ತೆ. ಹಾಗೆ ಜೀಜಾಬಾಯಿ ಅವರು ಕೂಡ ಒಬ್ಳು ತಾಯಿಯಾಗಿ ತನ್ನ ಮಗನಾದ ಶಿವಾಜಿ ಅವರಿಗೆ ಹಲವಾರು ರೀತಿಯ ಉಪದೇಶಗಳನ್ನ ನೀಡಿ ಒಬ್ಬ ಪ್ರಜೆಯನ್ನಾಗಿ ಮಾಡಿ ರಾಜನಾಗಿ ಹೊರಹೊಮ್ಮಿಸಿದ್ರು. ಸೊ ಜೀಜಾಬಾಯಿ ಅವರು 1598 ಜನವರಿ 12ರಂದು ಮಹಾರಾಷ್ಟ್ರದ ಇಂದಿನ ಬುಲ್ದಾನ ಜಿಲ್ಲೆಯಲ್ಲಿ ಜನಿಸಿದ್ರು. ಜೀಜಾಬಾಯಿಯ ಹಲೋ ಮಹಲಾಸ್ಬಾಯಿ ಜಾಧವ್ ಮತ್ತು ಲಹೂಜಿ ಜಾಧವ್ ಅವರ ಮಗಳಾಗಿ 1598 ಜನವರಿ 12ರಂದ ಮಹಾರಾಷ್ಟ್ರದ ಇಂದಿನ ಬುಲ್ದಾನದಲ್ಲಿ ಜನಿಸ್ತಾರೆ. ಸೊ ಅತಿ ಚಿಕ್ಕ ವಯಸ್ಸಿನಲ್ಲೇ ಅವರು ಮದುವೆ ಆಗ್ತಾರೆ. ಶಹಜಿ ಭೋಸ್ಲೆ ಅವರನ್ನ ಅತಿ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಗಿ ಶಿವಾಜಿ ಅವರಿಗೆ ಜನ್ಮ ನೀಡ್ತಾರೆ. ಶಿವಾಜಿ ಅವರು 14ನೇ ವರ್ಷದಲ್ಲಿದ್ದಾಗ ಶಿವಾಜಿ ಭೋಸ್ಲೆ ಅವರಿಗೆ ಪುಣೆಯ ಜಾಗೀರನ್ನ ಹಸ್ತಾಂತರಿಸಬೇಕಾಗತ್ತೆ. ಸೊ ಹಾಗಾಗಿ ಕಾರಣಾಂತರಗಳಿಂದ ಹಾಗಾಗಿ ಸಹಜವಾಗಿ ಶಿವಾಜಿಯವರು ಮತ್ತು ಜೀಜಾಬಾಯಿ ಅವರು ಕೂಡ ಪುಣೆಗೆ ಬರ್ಬೇಕಾಗತ್ತೆ ನುರಿತ ಅಧಿಕಾರಿಗಳ ಜೊತೆಗೆ. ಆಗ ಜೀಜಾಬಾಯಿ ಅವರಿಗೂ ಕೂಡ ಪುಣೆಯ ಜವಾಬ್ದಾರಿಗಳು ಕೂಡ ಬೀಳತ್ತೆ. ಸೊ ಆಗ ಪುಣೆಯ ಪರಿಸ್ಥಿತಿ ತುಂಬಾ ಹದಗೆಟ್ಟೋಗಿರತ್ತೆ. ಯಾಕೆಂದ್ರೆ ಮೊಘಲರು ಮತ್ತೆ ಆದಿಲ್ ಶಾ ಅವರ ಕಾರಣಗಳಿಂದಾಗಿ ಪುಣೆಯ ಪರಿಸ್ಥಿತಿ ತುಂಬಾ ಹದಗೆಟ್ಟಿರೋದ್ರಿಂದ ಅದನ್ನ ಜೀಜಾಬಾಯಿ ಅವರು ಪುನರ್ ಸ್ಥಾಪನೆ ಮಾಡೋದ್ರಲ್ಲಿ ಅತಿ ಹೆಚ್ಚಿನ ಪ್ರಭಾವವನ್ನು ಬೀರುತ್ತಾರೆ. ಹಾಗೂ ರಾಜರ ಶಿಕ್ಷಣದ ಜವಾಬ್ದಾರಿಯನ್ನು ಕೂಡ ಜೀಜಾಬಾಯಿ ಅವರೇ ತೆಗೆದುಕೊಳ್ತಾರೆ. ಹಾಗಾಗಿ ಶಿವಾಜಿ ಅವರಿಗೆ ಚಿಕ್ಕ ವಯಸ್ಸಿಂದಾನೇ ರಾಮಾಯಣ ಆಗಿರ್ಬೋದು, ಮಹಾಭಾರತ ಕತೆಗಳನ್ನ ಅವ್ರಿಗೆ ಕತೆಗಳನ್ನ ಹೇಳಿ ರಾವಣನ ಹೇಗೆ ರಾಮ ಸೋಲಿಸ್ತಾರೆ, ಹಾಗೆ ಭೀಮನ ಪಾತ್ರ ಹೇಗಿದೆ ಎಂಬುದರ ಪ್ರತಿಯೊಂದರ ಕತೆಗಳನ್ನ ಜೀಜಾಬಾಯಿಯವರು ತಮ್ಮ ಮಗನಿಗೆ ಹೇಳ್ತಾ ಬರ್ತಾರೆ. ಸೊ ಶಿವಾಜಿಯವರ ಪಟ್ಟಾಭಿಷೇಕ ಆದ 12 ದಿನಗಳ ನಂತರ ಜೀಜಾಬಾಯಿಯವರು ಸಾವನ್ನಪ್ಪುತ್ತಾರೆ. ಹಾಗಾಗಿ ವಿರಾಟ್ ಶಿವಾಜಿ ಅವರನ್ನ ಅಷ್ಟು ಪ್ರಭಾವಶಾಲಿಯಾದಂಥ ರಾಜರನ್ನ ಮಾಡೋದ್ರಲ್ಲಿ ಜೀಜಾಬಾಯಿ ಅವರ ಪಾತ್ರ ಅತಿ ಹೆಚ್ಚಾಗಿ ಇಲ್ಲಿ ಕಾಣಬರುತ್ತೆ ಇತಿಹಾಸದ ಪುಟಗಳಲ್ಲಿ. ಇಷ್ಟೊಂದು ಇನ್ಫಾರ್ಮೇಶನ್ ನಿಮಗೆ ಶೇರ್ ಮಾಡೋದಕ್ಕೆ ಅವಕಾಶ ಕೊಟ್ಟಂತ ಸಂತೋಷ್ ಸರ್ಗೆ ಧನ್ಯವಾದಗಳು.